ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಹುರುಳಿಲ್ಲ ನೋಡಯ್ಯ. ಈ ಪ್ರಪಂಚಿನ ಡಂಬಿನಲ್ಲಿ ಎನ್ನದೊಂದು ಈ ರೂಪು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅಂದರೆ ಯಾವುದೇ ಒಂದು ಕ್ಷೇತ್ರವಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ, ನೆಲ, ಜಲ, ಗಾಳಿ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಮಹಾದೇವಾಲಯ. ಇಂತಹ ದೇವಾಲಯದೊಳಗೆ ನಾವೆಲ್ಲರೂ ಹುಟ್ಟಿ ಬಂದಿದ್ದೇವೆ. ಈ ಸತ್ಯವನ್ನು ಯಾರು ಅರಿತುಕೊಂಡು ಬದುಕುತ್ತಾರಲ್ಲ, ಅವರು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ. ಮಹಾತ್ಮ ಬಸವಣ್ಣನವರು ಹೇಳಿರ್ತಕ್ಕಂಥ ಈ ವಚನ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ. ತಾವ್ಯಾರಾದರೂ ಅತ್ತಿಯ ಹಣ್ಣು ತಿಂದಿರಬಹುದು. ಅವು ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣುತ್ತವೆ ಮತ್ತು ಸಿಹಿ ಕೂಡ ಇರುತ್ತವೆ. ನಾನು ಕೂಡ ತಿಂದೀನಿ. ಆದರೆ ಆ ಅತ್ತಿಯ ಹಣ್ಣಿನಲ್ಲಿ ಒಂದೆರಡಾದರೂ ಹುಳಗಳು ಇದ್ದೇ ಇರುತ್ತವೆ. ಹಾಗೆಯೇ ನಾವು ಹುಟ್ಟಿ ಬಂದಿದ್ದ ನಂತರ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಜನಗಳ ಒಂದು ಅತ್ತಿಯ ಹಣ್ಣಿನಂಥ ಹುಳಗಳ ಒಂದು ಕೆಟ್ಟ ವಿಚಾರಗಳು ನಮ್ಮೊಳಗೆ ಸೇರಿಕೊಂಡಿರ್ತಾ ಇರ್ತವೆ. ಅಂತಹವು ಹಾಗೆ ಬಿಡಲಾರದೆ ಅವು ಆ ಹುಳವನ್ನು ನಾವು ಯಾವ ರೀತಿ ನಾವು ಆ ಹುಳವನ್ನು ಆರಿಸಿ ಬೀಟಿ ಅದು ಊಬಿ ನಾವು ತಿಂತಾ ಇರ್ತೀವಿ, ಆವಾಗ ನಾವು ನೋಡಿದ್ದೀವಿ. ಹಾಗೆಯೇ ನಮ್ಮ ಜೀವನದಲ್ಲಿ ಕೂಡ ಕೆಟ್ಟವು ವಿಚಾರಗಳು, ಆಚಾರಗಳು ಎಲ್ಲವನ್ನು ನಮ್ಮ ಒಳಗಡೆ ಹೋಗ್ತಾ ಇರುತ್ತವೆ. ಆದರೂ ಕೂಡ ಅವುಗಳನ್ನು ತೆಗೆದು ಹಾಕುವ ಸಲುವಾಗಿ ನಾವು ಶರಣರ ಸಂಘ, ಶರಣರ ವಚನಗಳು, ವಚನ ಚಿಂತನೆಗಳು ಮಾಡಿದರೆ ಮುಂದಿನ ಜೀವನ ಹಸನಾಗಲಿ ಸಾಧ್ಯವಿದೆ. ಆರೋಗ್ಯವಂತ ಮನಸ್ಸನ್ನು ಇಟ್ಟುಕೊಂಡು ಆರೋಗ್ಯವಂತ ದೇಹಗಳನ್ನು ಇಟ್ಟುಕೊಳ್ಳಲು ಕೂಡ ಬರುತ್ತದೆ. ಅದು ಬಸವಣ್ಣನವರ ಈ ವಚನಗಳ ಮೂಲಕ. ನಾವು ಯಾರೂ ಪರಿಪೂರ್ಣರಲ್ಲ. ಪರಿಪೂರ್ಣ ಆಗುವ ಸಲುವಾಗಿ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಆದರೂ ಕೂಡ ಬದಲಾವಣೆ ಮಾಡಿಕೊಳ್ಳಬಹುದು. ಇನ್ನೊಂದು ಬಸವಣ್ಣನವರ ವಚನ.
ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದು ಎನ್ನ ಮನವು, ನಿಂದಲ್ಲಿ ನಿಲ್ಲಲಿಯದೂ ಎನ್ನ ಮನವು. ಕೂಡಲ ಸಂಗಮದೇವ, ನಿಮ್ಮ ಚರಣ ಕಮಲದೊಳಗೆ ಭ್ರಮರನಾಗಿ ಇರಿಸು ನಿಮ್ಮ ಧರ್ಮ. ನೋಡಿ, ಈ ಎಲ್ಲ ವಚನಗಳು ಏನು ಹೇಳಿಕೊಡ್ತವೆ ಅಂದರೆ, ಒಂದು ಉದಾಹರಣೆಗಳನ್ನು ಕೊಟ್ಟು ವಚನಗಳನ್ನು ಬರೆದಿದ್ದಾರೆ ನಮ್ಮ ಅಣ್ಣ ಬಸವಣ್ಣನವರು ಮತ್ತು ಶರಣರು. ಒಂದು ಕೊಂಬೆಯ ಮೇಲೆ ಅಂದರೆ ಒಂದು ಮರದ ಮೇಲೆ ಮಂಗ್ಯ ಕುಳಿತುಕೊಳ್ಳುತ್ತದೆ, ಏನಾದರೂ ತಿನ್ನಲು ಹೋಗಿರುತ್ತದೆ. ಆದರೆ ಒಂದೇ ಸ್ಥಳದಲ್ಲಿ ಕುಳಿತು ತಿನ್ನುವುದಿಲ್ಲ, ಈ ಕಡೆಯಿಂದ ಆ ಕಡೆ ಜಿಗಿಯುತ್ತದೆ, ಆ ಕಡೆಯಿಂದ ಈ ಕಡೆ ಜಿಗಿಯುತ್ತದೆ. ಹಾಗೆಯೇ ನಮ್ಮ ಮನಸ್ಸು ಕೂಡ ಹಾಗೆಯೇ ಇರುತ್ತದೆ. ಹೆಣ್ಣು ಹೊನ್ನು ಮಣ್ಣು, ಪರಸ್ತ್ರೀ ಪರಧನ ಪರದೈವಗಳಿಗೆ ಆಸೆ ಪಡ್ತಾ ಇರುತ್ತದೆ. ಆದರೆ ಆಸೆ ಪಟ್ಟು ಅದರ ಬೆನ್ನು ಹತ್ತಿ ಹೋದರೆ ನಮ್ಮ ಜೀವನ ನರಕಮಯವಾಗಲಿದೆ. ಇದು ಬರೆದಿಟ್ಟುಕೊಳ್ಳಬೇಕು ನಾವೆಲ್ಲರೂ. ಇಂತಹ ಒಂದು ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಳ್ಳಲು ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲಿಯದು ಎನ್ನ ಮನವು. ಒಂದು ಕ್ಷಣದಲ್ಲಿ ದೆಹಲಿಗೆ ಹೋಗಿಬಿಡುತ್ತದೆ ನಮ್ಮ ಮನಸ್ಸು, ಒಂದು ಕ್ಷಣದಲ್ಲಿ ಅಮೆರಿಕ ಹೋಗಿಬಿಡುತ್ತದೆ, ಒಂದು ಕ್ಷಣದಲ್ಲಿ ಏನೇನೋ ಕಡೆ ದಿಕ್ಕುಗೆ ಕುಣಿದಾಡುತ್ತಿರುತ್ತದೆ. ಇಂಥ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಬದುಕುವ ಸಲುವಾಗಿ ಎನ್ನ ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲಿಯದೆನ್ನ ಮನವು, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದೊಳಗೆ. ಅಂದರೆ ಈ ದೇಹದೊಳಗೆ ಇನ್ನೊಂದು ದೇಹವಿದೆ. ಯಾವ ದೇಹವಿದೆ? ಸೃಷ್ಟಿಕರ್ತನ ದೇಹವಿದೆ. ನಿರಾಕಾರ ದೇವ ನಮ್ಮೊಳಗೆ ಇದ್ದಾನೆ. ಆ ಇರುವುದರಿಂದ ಬಸವಣ್ಣನವರು ಏನು ಹೇಳ್ತಾರೆಂದರೆ ಈ ವಚನದಲ್ಲಿ, ನಿಮ್ಮ ಚರಣ ಕಮಲದೊಳಗೆ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಅಂದರೆ ಒಂದು ಗುಲಾಬಿ ಹೂವು ಅಂತ ತಿಳ್ಕೊಳ್ಳಿ, ಒಂದು ಮಲ್ಲಿಗೆ ಹೂವು ಅಂತ ತಿಳ್ಕೊಳ್ಳಿ. ಆ ಹೂವಿನ ಹಿಂದೆ ಬೆನ್ನು ಹತ್ತಿ ಹೋಗ್ತದಲ್ಲ ಆ ದುಂಬೆ, ಆ ಹೂವಿನ ಜೊತೆನೇ ಇರಬೇಕನ್ನಿಸ್ತದೆ ಅದು. ಹಾಗೆಯೇ ನಮ್ಮ ಈ ಮನಸ್ಸು ಏನಿದೆಯಲ್ಲ, ಮಂಗ್ಯನ ಥರ ಇರ್ತಕ್ಕಂಥ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಆರೋಗ್ಯವಂತ ದೇಹವನ್ನು ಇಟ್ಟುಕೊಳ್ಳುವ ಸಲುವಾಗಿ, ಒಂದು ಒಳ್ಳೆಯ ಕುಟುಂಬವನ್ನಾಗಿಟ್ಟುಕೊಳ್ಳುವ ಸಲುವಾಗಿ, ಒಂದು ಇವತ್ತೇನು ದೇಶಭಕ್ತಿ ರಾಷ್ಟ್ರಭಕ್ತಿ ಏನು ಹೇಳ್ತಾ ಇರ್ತಾರಲ್ಲ, ಹಿಂದೂ ಮುಸ್ಲಿಮ ಅದು ಇದು ಇವೆಲ್ಲ ಏನಿಲ್ಲ, ಮನುಷ್ಯನಾಗಿ ಹುಟ್ಟಿ ಮನುಷ್ಯನಾಗಿ ಬದುಕುವ ಸಲುವಾಗಿ ನಮ್ಮ 12ನೇ ಶತಮಾನದ ಪ್ರಧಾನಮಂತ್ರಿ ವಿಶ್ವಗುರು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಈ ವಚನಗಳು ಜೀವನದಲ್ಲಿ ಪ್ರತಿಯೊಬ್ಬರು ಅಳವಡಿಸಿಕೊಳ್ಳುವ ಪ್ರಯತ್ನ ಪಡೋಣ. ಅದೇ ರೀತಿ ಆ ದುಂಬೆ ಹೂವಿನ ಸುತ್ತಮುತ್ತ ಹೇಗೆ ತಿರುಗುತ್ತದೆ, ಹಾಗೆ ನಾವು ಕೂಡ ನಮ್ಮ ನಮ್ಮ ಕಾಯಕಗಳನ್ನು ಮಾಡಿಕೊಂಡು ಶರಣರ ಸಂಘದಲ್ಲಿ ಶರಣರ ವಿಚಾರಗಳ ನಾವು ಬೆನ್ನು ಹತ್ತಿ ಹೋದರೆ, ಆತ್ಮ ಅವಲೋಕನ ಮಾಡಿಕೊಂಡು ಸ್ವಲ್ಪ ಸ್ವಲ್ಪದ ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ ನಾನು ಗ್ಯಾರಂಟಿ ಕೊಡ್ತೀನಿ, ಆರೋಗ್ಯವಂತ ಶರೀರವನ್ನು ಇಟ್ಟುಕೊಂಡು ಆರೋಗ್ಯವಂತ ಕುಟುಂಬವನ್ನು ಇಟ್ಟುಕೊಳ್ಳಲು ಬರುತ್ತದೆ. ಆ ಆರೋಗ್ಯವಂತ ಕುಟುಂಬಗಳು ಆದರೆ ಇಡೀ ನಮ್ಮ ಗ್ರಾಮ ಆರೋಗ್ಯವಂತ ಗ್ರಾಮ ಆಗುತ್ತದೆ. ದೇಶ ಕೂಡ ಗ್ರಾಮ, ದೇಶ ಎಲ್ಲವೂ ಕೂಡ ಆರೋಗ್ಯವಂತ ದೇಶ ಆಗುತ್ತದೆ. ಈ ಥರ ನಾವು ಬದುಕಿದರೆ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಎಂದು ಹೇಳಿದರೆ ಸಾಲದು, ಆಚರಣೆಯಲ್ಲಿ ತರಬೇಕಾದರೆ ಮಹಾತ್ಮ ಬಸವಣ್ಣನವರ ತತ್ವಕ್ಕೆ ಇವತ್ತಿನ ರಾಜಕಾರಣಿಗಳಾದವರಾಗಲಿ, ಧರ್ಮದ ಬೋಧನೆ ಮಾಡ್ತಕ್ಕಂಥವರಾಗಲಿ, ಇವರೆಲ್ಲರೂ ಕೂಡ ಬಸವ ಕಲ್ಯಾಣದ ಅನುಭವ ಮಂಟಪದ ತತ್ವಕ್ಕೆ ತಲೆ ಬಾಗಲೇಬೇಕಾಗುತ್ತದೆ. ಇವತ್ತಿಲ್ಲ ನಾಳೆ ಬಾಗಲೇಬೇಕಾಗುತ್ತದೆ. ನಾವೆಲ್ಲರೂ ತಲೆ ಬಾಗೋಣ. ಎಷ್ಟು ದಿವಸ ಉಳಿತೀವಿ ಅಷ್ಟು ದಿವಸ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳುತ್ತಾರೆ ಅಂದಿನ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು, ನಮ್ಮತ್ತು ಶರಣರು. ಅವರಂತೆ ಜೀವನದಲ್ಲಿ ಬದುಕುವ ಪ್ರಯತ್ನ ಪಡೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿದರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ, ಎಲ್ಲರ ಒಳಿತನ್ನೇ ಆಗಲಿದೆ ಎಂದು ಹೇಳುತ್ತಾ ಕೊನೆಯದಾಗಿ ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.